ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಬಹಳಷ್ಟು ಅಭ್ಯರ್ಥಿಗಳು ನಿನ್ನೆ ಒಂದು C&R rules ಬಿಟ್ಟಿರೋದ್ರಿಂದ ಸರ್ ನಮ್ಮ ಅಂಕಗಳು ಎಷ್ಟಾಗ್ತವೆ, ನಮ್ಮ ಬ್ಯಾಕಪ್ ಸ್ಕೋರ್ ಎಷ್ಟಿದೆ ನಮಗೆ ಅನ್ನುವಂಥದ್ದು ಬಹಳಷ್ಟು ಜನ ನನಗೆ ಪ್ರಶ್ನೆ ಕೇಳ್ತಾ ಇದ್ರು. ಅದಕ್ಕೆ ಸಂಬಂಧಿಸಿದ ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ಒಂದು ಫಾರ್ಮುಲಾ ತಂದಿದ್ದೀನಿ. ಸೊ ಇದಕ್ಕೆ ಸಂಬಂಧಿಸಿದ ನೀವು ಕೆಲವೇ ಕೆಲವೇ ಲೆಕ್ಕಗಳನ್ನ ಮಾಡ್ಕೊಂಡ್ರೆ ಸಾಕು, ನೀವು ನೇರವಾಗಿ ನಿಮ್ಮ ಒಂದು ಬ್ಯಾಕಪ್ ಸ್ಕೋರ್ ಎಷ್ಟಿದೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗ್ಬೋದು. ಎಸ್, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಎಸ್, ಹೆಚ್ಚಿನ ತಡ ಮಾಡದೆ ಸೊ ನಾವು ಇವತ್ತಿನ ಲೆಕ್ಕಾಚಾರಗಳು ಹೇಗೆ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀನಿ. ಎಸ್, ಜಸ್ಟ್ ಒಂದು ವಿಡಿಯೋಗೊಂದು ಲೈಕ್ ಕೊಡಿ ಅಷ್ಟೇ. ನೋಡಿ, ಮೊದಲಿಗೆ ನಾನೊಂದು ಸಿಂಪಲ್ ಆಗಿ ಒಂದು ಫಾರ್ಮುಲಾ ಲೆಕ್ಕಾಚಾರ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಕೊಟ್ಟಿದ್ದೀನಿ. ಇದನ್ನ ನೀವು ಫಾಲೋ ಮಾಡಿದ್ರೆ ಸಾಕು. ನಿಮ್ಮ ಹತ್ರ ಆಲ್ರೆಡಿ ಪರ್ಸೆಂಟೇಜ್ ಇದ್ರೆ, ಇನ್ ಕೇಸ್ ನಾವು ಪರ್ಸೆಂಟೇಜ್ ಇಲ್ಲ ಸರ್ ಅದನ್ನೇ ನಾನು ಲೆಕ್ಕಾಚಾರ ಮಾಡೋದು ಅಂತಂದ್ರು ಓಕೆ, ನಾನು ಅದನ್ನ ಹೇಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ನೋಡಿ, ಮೊದಲಿಗೆ ಆಲ್ರೆಡಿ ನಿಮ್ಮ ಹತ್ರ ಪರ್ಸೆಂಟೇಜ್ ಇತ್ತು ಅಂತಂದ್ರೆ ನೋಡಿ, ನಿಮ್ಮ ಪರ್ಸೆಂಟೇಜ್ TETಗೆ ಯಾವುದೇ ಪರ್ಸೆಂಟೇಜ್ ಬೇಕಾಗಿಲ್ಲ. ನಿಮ್ಮ TET ಅಲ್ಲಿ ಪಡ್ಕೊಂಡಿರ್ತಿರಲ್ಲ, ನಿಮ್ಮ TET ಅಲ್ಲಿ ಅಂಕಗಳು ಏನಿರ್ತಾವೋ ನಿಮ್ಮ ಅಂಕಗಳನ್ನ ನೇರವಾಗಿ, ಫಾರ್ ಎಕ್ಸಾಂಪಲ್ ನಿಮ್ಗೊಂದು 90 ಅಂಕಗಳು ಬಂದಿರ್ತವೆ ಅಂತ ಅನ್ಕೊಳ್ಳಿ. ಆ 90 ಅಂಕಗಳನ್ನ ನೇರವಾಗಿ ಇದ್ರ ಜೊತೆ ಗುಣಿಸ್ಕೊಳ್ಳಿ, 0.1134 ಜೊತೆ ಗುಣಿಸ್ಕೊಳ್ಳಿ. ಅಲ್ಲಿ ನಿಮ್ಗೊಂದು ಅಂಕ ಬರುತ್ತಲ್ಲ, ಅದು ನಿಮ್ಮ TETಯ ಬ್ಯಾಕಪ್ ಸ್ಕೋರ್ ಆಗಿರುತ್ತೆ. ಓಕೆನಾ? ನೆಕ್ಸ್ಟ್ ನಿಮ್ಮ ಡಿಗ್ರಿ ಅಂಕಗಳೇನಿರ್ತಾವಲ್ಲ ಅದರಲ್ಲಿ ನಿಮ್ಮ ಪರ್ಸೆಂಟೇಜ್ ನೀವು ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು. ಸರ್ ಪರ್ಸೆಂಟೇಜ್ ನ ಹೇಗೆ ಫೈಂಡ್ ಔಟ್ ಮಾಡ್ಕೋಬೇಕು ಅದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಆ ಪರ್ಸೆಂಟೇಜ್ ಫೈಂಡ್ ಔಟ್ ಮಾಡಿ ಅದನ್ನ ನೀವು 0.008 ಏನು ಮಲ್ಟಿಪ್ಲೈ ಮಾಡ್ಕೋಬೇಕು. ಅವಾಗ ಒಂದು ಉತ್ತರ ಬರುತ್ತೆ, ಅದು ನೀವು ಇಲ್ಲಿ ಆನ್ಸರ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ D.Ed ಅಥವಾ B.Ed ಅಷ್ಟೇ, D.Ed ಅಥವಾ B.Ed ಸಹ ಅಷ್ಟೇ. ಸೊ ನಿಮ್ಮ ಪರ್ಸೆಂಟೇಜ್ ಎಷ್ಟು ಬಂದಿರುತ್ತೋ, ನಿಮ್ಮ ಪರ್ಸೆಂಟೇಜ್ ಅನ್ನ ಹೇಗೆ ಫೈಂಡ್ ಔಟ್ ಮಾಡೋದು ಹೇಳ್ಕೊಡ್ತೀನಿ. ಅದನ್ನ ಟೋಟಲ್ ನೀವು 0.02 ಮಾಡಿದಾಗ ಬರುವಂತ ಉತ್ತರ ಇಲ್ಲಾಗಿರುತ್ತೆ. ಈ ಮೂರನ್ನು ಕೂಡ್ಕೊಂಡಾಗ ಬರುವಂತ ಉತ್ತರವೇ ಏನಾಗಿರುತ್ತೆ, ನಿಮ್ಮ ಒಂದು ಬ್ಯಾಕಪ್ ಸ್ಕೋರ್ ಆಗಿರುತ್ತೆ. ಸೊ ನಿಮ್ಮ ಒಂದು ನೇಮಕಾತಿಗಳಿಗೆ ಸಂಬಂಧಿಸಿದ ಬ್ಯಾಕಪ್ ಸ್ಕೋರ್ ಆಗಿರುತ್ತೆ. ಎಸ್, ಈಗ ನಾವು ನಿಮಗೀಗ ಇಲ್ಲಿ TET ಬೇಗ ನಿಮಗೆ ನಿಮ್ಮ ಅಂಕಗಳು ನೇರವಾಗಿ ಹಾಕಿ ನೀವು ಪರ್ಸೆಂಟೇಜ್ ಅನ್ನ ಫೈಂಡ್ ಔಟ್ ಮಾಡ್ಕೋಬಹುದು. ಈಗ ಡಿಗ್ರಿಯಲ್ಲಿ ಹೇಗೆ ಕಂಡುಹಿಡಿಯೋದು, ಯಾಕಂದ್ರೆ ನಾನು ಯಾಕೆ ಡಿಗ್ರಿ ಕೊಡ್ತಾ ಇಲ್ಲ ಅಂತ ನೇರವಾಗಿ ಅಂಕಗಳು ಹಾಕಿಲ್ಲ ಅಂತಂದ್ರೆ, ನಿಮ್ಮ ಡಿಗ್ರಿಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಅಂಕಗಳು ಬಂದಿರ್ತವೆ. ಇವನ್ PUCಲೂ ಅಷ್ಟೇ, ಇಲ್ಲಿ ನಿಮಗೆ GPSTR ಅವರಿಗೆ ಡಿಗ್ರಿ ಆಗುತ್ತೆ, PSTR ಅವ್ರಿಗೆ GPSTR ಅವ್ರಿಗೆ ಡಿಗ್ರಿ ಆಗುತ್ತೆ. ಸೊ PSTR ಅವ್ರಿಗೆ ಸೊ ಇಲ್ಲಿ ಡಿಗ್ರಿ ಬರೋದಿಲ್ಲ, ಸೊ ನಿಮ್ಗೆ ಇಲ್ಲಿ PUC ಬರುತ್ತೆ. ಸೊ PUC ಬಂದ್ರು ಅಷ್ಟೇ, ನಿಮ್ಮ ಪರ್ಸೆಂಟೇಜ್ PUC percentage into 0.08 ಮಾಡ್ಬೇಕಾಗತ್ತೆ ಅಷ್ಟೇ, ಏನೋ ಚೇಂಜಸ್ ಇಲ್ಲ. ಸೊ ಡಿಗ್ರಿ ಅನ್ನುವಂಥ GPSTR ಬರುತ್ತೆ, PUC ಅವರಿಗೆ ಏನು PSTR ಅವರಿಗೆ PUC ಅಂತ ಬರ್ತಾ ಹೋಗುತ್ತೆ. ಆದ್ರೆ ಒಂದೇ ರೂಲ, ಒಂದೇ ಲೆಕ್ಕಾಚಾರ, ಇದೊಂದೇ ಲೆಕ್ಕಾಚಾರ ಮಾಡಬೇಕು. ವಿತ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಎಸ್, ಮೊದಲನೇದಾಗಿ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಮೊದಲನೇದಾಗಿ PSTR ಮತ್ತೆ GPSTR ಗೆ ಸೊ ಟೆಟ್ ಅಂಕಗಳು ಸಾಮಾನ್ಯವಾಗಿರ್ತವೆ. ಸೊ ಟೆಟ್ ಅಂಕಗಳು ಸಾಮಾನ್ಯವಾಗಿರ್ತವೆ, ನಿಮ್ಗೆ ಯಾವುದೇ ರೀತಿಯಾಗಿ ಅದ್ರ ಬೆಲೆ ಅದರಲ್ಲಿ ಕನ್ಫ್ಯೂಷನ್ ಬೇಡ. ಯಾಕಂದ್ರೆ ಎಲ್ಲರೂ 150 ಅಂಕಗಳಿಗೆ ಬರೆಯೋದ್ರಿಂದ ಅಲ್ಲಿ ನಿಮ್ಮ ಅಂಕಗಳು ಎಷ್ಟು ಬಂದಿರ್ತಾವೋ ಅಷ್ಟೇ ಸಾಕು. ನೆಕ್ಸ್ಟ್ ಏನ್ ಮಾಡ್ತಾ ಇದ್ದೀನಿ, PSTR ಅವ್ರಿಗೆ PUC, GPSTR ಅವ್ರಿಗೆ ಡಿಗ್ರಿ, ಇವೆರಡು ವ್ಯತ್ಯಾಸ ಆಗುತ್ತೆ ಅಷ್ಟೇ. ನೋಡಿ, ನಿಮಗೆ GPST ಅವರಿಗೆ ಡಿಗ್ರಿ ಮಾರ್ಕ್ಸ್ ಕೌಂಟ್ ಮಾಡ್ಕೊಳ್ತಾರೆ, PST ಅವರಿಗೆ PUC marks count ಮಾಡ್ಕೊಳ್ತಾರೆ. PUC marks ಅಲ್ಲಿ ನೀವೇನ್ ಮಾಡ್ಬೇಕು, ಅಲ್ಲಿ ನನಗೆ ಪರ್ಸೆಂಟೇಜ್ ಬೇಕಾಗಿತ್ತು. ಪರ್ಸೆಂಟೇಜ್ ಹೇಗೆ ಕಂಡುಹಿಡಿತೀರಾ ನೋಡಿ, ನಿಮ್ಮ ಅಂಕ ನೀವು ಎಷ್ಟು ತಗೊಂಡ್ರೆ PUC ನಿಮ್ಮ ಅಂಕ ಡಿವೈಡೆಡ್ ಬೈ 600 ಮಾಡ್ಕೊಳ್ಳಿ, ಇಂಟು 100 ಅನ್ನಾದ್ರೂ ಮಾಡ್ಕೊಳ್ಳಿ. ಇಲ್ಲ ಇನ್ನ ಸಿಂಪಲ್ ಆಗಿ ಹೇಳ್ಕೊಡಿ ಸರ್ ಅಂತಂದ್ರೆ ನೋಡಿ, ನಿಮ್ಮ PUC ಅಂಕಗಳಿದಾವಲ್ಲ, ಆ PUC ಅಂಕಗಳನ್ನ ಈ 0.0 0.1067 1667ಕ್ಕೆ ಗುಣಾಕಾರ ಮಾಡಿದ್ರೆ ನಿಮ್ಗೆ ಇಂತಿಷ್ಟು ಅಂಕಗಳಂತ ಬರ್ತವೆ. ಆ ಅಂಕಗಳನ್ನ ನೀವೇನ್ ತಗೊಂಡು ಹೋಗ್ಬೇಕು, ಆ ಅಂಕಗಳು ಏನ್ ಬಂದಿದೆ ಅದು ನಿಮ್ಮ PUC percentage ಆಗಿರುತ್ತೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, PUC percentage. ಆ PUC percentage ಏನ್ ಬಂದಿರುತ್ತಲ್ಲ, ಆ PUC percentage ಅಂತ ತಗೊಂಡೋಗಿ ನೀವೆಲ್ಲ ಹಾಕ್ಬೇಕು. ನೋಡಿ, ಈ PUC percentage ನೋಡಿ, ನಿಮ್ಮ ಪರ್ಸೆಂಟೇಜ್ ಇಲ್ಲಿದೆಯಲ್ಲ, ಈ PUC percentage ಜೊತೆಗೆ ಅದನ್ನ ನೀವು 0.08 ನ ಮಲ್ಟಿಪ್ಲೈ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಅವಾಗ ಬರುವಂತ ಉತ್ತರ ಏನಾಗಿರುತ್ತೆ, ನಿಮ್ಮ ಒಂದು PUC ಒಂದು ಬ್ಯಾಕಪ್ ಸ್ಕೋರ್ ಆಗಿರುತ್ತೆ. ಯಾಕೆ ನಾನು ಬರೀ 600 1.0.1667 ಹೇಳಿದೀನಿ ಅಂತಂದ್ರೆ ನೋಡಿ, PUC ಅಲ್ಲಿ ಎಲ್ರಿಗೂ 600 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಸೊ ನಾವು ಈ ಒಂದು ಲೆಕ್ಕಾಚಾರವನ್ನ ಮಾಡ್ಬೋದು. ಇನ್ ಕೇಸ್ ನಾವು ಡಿಗ್ರಿಲಿ ಆ ರೀತಿ ಹೇಳಕ್ಕಾಗಲ್ಲ, ಯಾಕಂದ್ರೆ ಒಂದೊಂದು ಯೂನಿವರ್ಸಿಟಿಗೆ ಒಂದೊಂದು ರೀತಿಯಾದಂತಹ ಅಂಕಗಳಿರ್ತವೆ, ನಿಗದಿಪಡಿಸಿದ ಅಂಕಗಳಿರ್ತವೆ. ಆದ್ರಿಂದ ನೀವೇನ್ ಮಾಡ್ಬೇಕು, ನಿಮ್ಮ 6 ಸೆಮ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೀವು ಪಡ್ಕೊಂಡಿರೋ ಅಂಕಗಳು ಎಷ್ಟು ಅಂತ ಫಸ್ಟ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಡಿವೈಡೆಡ್ ಬೈ ಒಟ್ಟು ನೀವೆಷ್ಟು ಅಂಕಗಳು ತಗೊಂಡಿದ್ದೀರಾ ಅದನ್ನ ನೀವು ಫೈಂಡ್ ಔಟ್ ಮಾಡಿ. ಒಟ್ಟು ಅಂಕಗಳ ಮೀನ್ಸ್ ಈಗ ನಿಮಗೆ 4 6 ಸೆಮ್ಗೆ ಎಷ್ಟೊಂದಿಷ್ಟು ನಿರ್ದಿಷ್ಟ ಅಂಕಗಳಂತ ಇರ್ತವೆ. ಆ ಅಂಕಗಳನ್ನ ಮಾಡಿದಾದ್ಮೇಲೆ ಇಂಟು 100 ಮಾಡಬೇಕು. ನಾನೊಂದು ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ಈಗ PUC ಅವರಿಗೆ ನೇರವಾಗಿ ಗೊತ್ತಾಗ್ಬಿಡ್ತೇನೆ, ಅವ್ರ ಅಂಕಗಳು ಇಂಟು 0.116 ಹಾಕಿದ್ರೆ ಅವ್ರ ಪರ್ಸೆಂಟೇಜ್ ಈಸಿಯಾಗಿ ಬಂದ್ಬಿಡುತ್ತೆ. ಈಗ ನಮ್ಮ ನಿಮ್ಗೆ ಡಿಗ್ರಿ ಅವರಿಗೆ ಹೇಗ್ ಫೈಂಡ್ ಔಟ್ ಮಾಡ್ತಾ ಹೋಗ್ಬೇಕು. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಈಗ ನಿಮ್ಮ 6 ಸೆಮ್ ಅಲ್ಲಿ ನೀವು ಒಂದೊಂದು ಸೆಮ್ಗೆ ನಿಮ್ಗೊಂದು 600 600 ಅಂಕ ಇದೆ ಅಂತ ಅನ್ಕೊಳ್ಳೋಣ. 6 ಸೆಮ್ಗೆ ನೀವು ಒಂದು 3600 ಅಂಕಗಳಿಗೆ ಪರೀಕ್ಷೆಗಳನ್ನು ಬರ್ದಿರ್ತೀರಾ. ಅದರಲ್ಲಿ ನೀವು ಎಷ್ಟು ಅಂಕ ಪಡ್ಕೊಂಡಿರ್ತೀರಾ ಪ್ರತಿಯೊಂದು ಕೂಡ್ಕೋಬೇಕು, ಪ್ರತಿಯೊಂದು ಮಾರ್ಕ್ಸ್ ಕಾರ್ಡಲ್ಲಿ ಎಷ್ಟೆಷ್ಟಿದೆ ಅಂತ ಕೂಡ್ಕೊಂಡು ಸೊ ನಿಮ್ಗೊಂದು 2400 ಅಂಕ ಬಂದಿದೆ ಅಂತ ಅನ್ಕೊಳ್ಳೋಣ. ಸೊ ಅವಾಗ ಏನ್ ಮಾಡ್ಬೇಕು, ಅದನ್ನ ನೀವು 100ಕ್ಕೆ ಪರಿವರ್ತನೆ ಮಾಡ್ಬೇಕು, ಇಂಟು 100 ಪರಿವರ್ತನೆ ಮಾಡ್ತಾ ಹೋಗ್ಬೇಕು. ಏನ್ ಮಾಡ್ತಾ ಹೋಗ್ಬೇಕು, ಸೊ ಕ್ಯಾಲ್ಕುಲೇಟರ್ ಅಲ್ಲಿ ಏನ್ ಮಾಡ್ಬೇಕು ನೋಡಿ, ನಾನು ಕ್ಯಾಲ್ಕುಲೇಟರ್ ಸಹ ಇಲ್ಲಿ ತಂದಿದ್ದೀನಿ. ಸೊ ಏನಾಗ್ಬೇಕು ನೋಡಿ, 2000, ಸೊ ಒಂದ್ ನಿಮಿಷ, 2400 ಡಿವೈಡೆಡ್ ಬೈ 3600 is equal to ಮಾಡ್ಕೊಂಡು ಅದಕ್ಕೆ ಇಂಟು ಏನ್ ಮಾಡ್ತಾ ಹೋಗ್ಬೇಕು, ಇಂಟು 100 ಮಾಡ್ಬೇಕು. ನೋಡಿ, ಇಂಟು 100 ಮಾಡಿದ್ರೆ ನೋಡಿ ಇದು ನಿಮ್ಮ ಪರ್ಸೆಂಟೇಜ್ 66.66667 ಅಂತ ಕೊನೆಗಿದೆಯಲ್ವಾ, ಅದು ನಿಮ್ಮ ಪರ್ಸೆಂಟೇಜ್ ಆಗ್ತಾ ಹೋಗುತ್ತೆ. ಅಂದ್ರೆ ಇಲ್ಲಿ ನಿಮಗೆ ಬಂದಿರುವಂತ ಉತ್ತರ ಎಷ್ಟು, 66.67% ಅನ್ನುವಂಥದ್ದು ನಿಮ್ಮ ಡಿಗ್ರಿ ಪರ್ಸೆಂಟೇಜ್ ಇದು. ಈ ಡಿಗ್ರಿ ಪರ್ಸೆಂಟೇಜ್ ಅನ್ನು ನೀವೇನ್ ಮಾಡ್ತಾ ಹೋಗ್ಬೇಕು, ಸೊ ಮತ್ತೆ ತಗೊಂಡೋಗಿ ಇದಕ್ಕೆ ಏನ್ ಮಾಡ್ಬೇಕು, 0.08 ಅನ್ನ ಗುಣಿಸ್ಬೇಕು. ನೋಡಿ, ಈ 6.67 ಇದೆಯಲ್ವಾ ನೋಡಿ ಇಲ್ಲಿ, ಎಸ್ ನೋಡಿ ನಿಮ್ಮ ಡಿಗ್ರಿ ಪರ್ಸೆಂಟೇಜ್ ಇದು. ನಿಮ್ಮ ಡಿಗ್ರಿ ಪರ್ಸೆಂಟೇಜ್ ಮತ್ತೆ ಏನ್ ಮಾಡ್ಬೇಕು, 0.08 ಅನ್ನ ಗುಣಿಸ್ಕೋಬೇಕು. ಆ 0.08 ಗುಣಿಸ್ಕೊಂಡಿದ್ದೀರಾ ಮೀನ್ಸ್ ಇದೇ ಒಂದು ಕ್ಯಾಲ್ಕುಲೇಟರ್ ಅಲ್ಲಿ ನೀವೀಗ ಇಂಟು 0.08 ಗುಣಿಸ್ಕೊಂಡಿದ್ದೀರಾ ಅಂತಂದ್ರೆ, ಎಸ್, ಈಗ ನೋಡಿ 5.33 ಅಂಕಗಳು ಬಂತು. ಈ 5.33 ಅಂಕಗಳು ಎನ್ನುವಂಥದ್ದು ಸೊ ನಿಮ್ಮ ಒಂದು ಏನು ಡಿಗ್ರಿ ಬ್ಯಾಕಪ್ ಸ್ಕೋರ್ ಆಗಿರುತ್ತೆ. 5.33 ಎನ್ನುವಂಥದ್ದು ಡಿಗ್ರಿ ವರ್ಕ್ ಸಂಬಂಧಿಸಿದಂತೆ ಹೇಳ್ತಾ ಇರುವಂತದ್ದು. ಇವನ್ ಸರ್ ನನಗೆ PSTR ಇದೀನಿ, ನನ್ನ PUC marks card ನ ಮಾರ್ಕ್ಸ್ ನಾನು ಹೇಗೆ ಕೌಂಟ್ ಮಾಡೋದು? ಫಾರ್ ಎಕ್ಸಾಂಪಲ್ ನೋಡಿ, ನೀವೊಂದು ಅಂಕಗಳನ್ನ ಇಲ್ಲಿ ಎಕ್ಸಾಂಪಲ್ ತಗೊಳ್ತಾ ಇದ್ದೀನಿ. ನಿಮ್ಮ ಅಂಕಗಳು ಒಂದು 500 ಅಂಕಗಳಾಗಿತ್ತು ಅಂತ ಅನ್ಕೊಳ್ಳೋಣ, ಅಥವಾ 520 ಅಂಕಗಳು ಈ ರೀತಿಯಾಗಿ ಎಷ್ಟೊಂದಷ್ಟಾಗಿತ್ತು ಅಂತ ಅನ್ಕೊಳ್ಳೋಣ. ಒಂದು ಇಲ್ಲ ನಾನು ಆವರೇಜ್ ಆಗಿ ತಗೊಳ್ಳಿ ಅಂತ ಹೇಳಿದ್ರೆ ಒಂದು 450 ಅಂಕ ಇದೆ ಅಂತ ಅನ್ಕೊಳ್ಳೋಣ. ನಿಮ್ಮ ಅಂಕಗಳು 450 ಅಂಕಗಳಿದ್ರೆ ಸೊ ಅದನ್ನ ನೀವೇನ್ ಮಾಡ್ಬೇಕು? ಸೊ ಇಂಟು ಯಾವ್ದು ಮಾಡ್ಬೇಕು? 0.1667. ಸೊ ಈಗ ಮಾಡಿದಾಗ ನಿಮ್ಗೆ ಏನ್ ಬರುತ್ತೆ? ಪರ್ಸೆಂಟೇಜ್ ಬರುತ್ತಷ್ಟೇ. ನೋಡಿ 0.1667 ಮಾಡ್ತೀನಿ ನೋಡಿ, 450 ಇಂಟು 0.1667. ಸೊ ಈ ರೀತಿ ಮಾಡಿದಾಗ ಏನ್ ಬರುತ್ತೆ ನಿಮಗೆ? ಎಸ್, 75% ನಿಮ್ದು ಬರುತ್ತೆ. ಈ 75% ನೀವು ಮತ್ತೆ ಏನ್ ಮಾಡ್ಬೇಕು? ಇದು ಪರ್ಸೆಂಟೇಜ್. ಈಗ ನಮ್ಗೀಗ ನೀವು ಫೈಂಡ್ ಔಟ್ ಮಾಡ್ತಾರಲ್ವಾ ನೋಡಿ, ಇದು ಪರ್ಸೆಂಟೇಜ್. ನೀವು ಈಗ ಬಂದಿದ್ದು 75 ಪಾಯಿಂಟ್ ಸಮಥಿಂಗ್, 75% ಬಂತು ನಿಮ್ದು. ಈ 75% ನೀವೇನ್ ಮಾಡ್ಬೇಕು? ಮತ್ತೆ ಇಂಟು 0.08 ಮಾಡ್ಬೇಕು, 0.08 ಮಾಡ್ಬೇಕು. ಸೊ ಇದೇ ಒಂದು ಲೆಕ್ಕಕ್ಕೆ ಮಾಡಿ, ಏನು ಬಂದಿದೆ ಇದಕ್ಕೆ ಇಂಟು 0.08 ಮಾಡ್ತಾ ಹೋದ್ರೆ ಎಷ್ಟು ಬರುತ್ತೆ ನಿಮ್ಗೆ? 6.0012. ಅಂದ್ರೆ ನಿಮ್ಮ ಅಂಕಗಳು ಎಷ್ಟು ಬರ್ತಾ ಹೋಗ್ತವೆ? ನಿಮ್ಮ ಅಂಕಗಳು 6 ಅಂಕಗಳು ಕೌಂಟ್ ಆಗ್ತವೆ. ಸೊ ನಿಮ್ಮ PUC ಅಂಕಗಳಲ್ಲಿ ಇಲ್ಲಿ 6 ಅಂಕಗಳು ಕೌಂಟ್ ಆಗ್ತಾ ಹೋಗ್ತವೆ. ಈ ರೀತಿಯಾಗಿ ನಿಮ್ಗೆ ಅಂಕಗಳನ್ನ ನಿಮ್ಮ ಪರ್ಸೆಂಟೇಜ್ ಫೈಂಡ್ ಔಟ್ ಮಾಡುವಂಥದ್ದು. ಇನ್ನು TET ಅಂಕಗಳು ನನಗೆ ಆಗ್ತಾನೆ ಹೇಳಿದ್ರೆ ನಿಮ್ಮ ಅಂಕಗಳು ಎಷ್ಟು ಬಂದ್ರೆ ಅಷ್ಟಕ್ಕೆ 90 ಇಂಟು 0.113 1334 ಫೈಂಡ್ ಔಟ್ ಮಾಡ್ಕೊಂಡ್ರೆ ಸಾಕು. ಸೊ ನಾನು ಕಂಪ್ಲೀಟ್ ಆಗಿ ಲಾಸ್ಟ್ ಅಲ್ಲಿ ಒಬ್ಬರದ್ದು ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ಮಾಡ್ಬೇಕು ಅಂತ. ನೆಕ್ಸ್ಟ್, ಇಲ್ಲ D.Ed ಅಥವಾ B.Ed. So D.Ed ಅಥವಾ B.Ed ಅಲ್ಲಿ ಏನಾಗಿರುತ್ತೆ, D.Ed ಅವರು ಕೆಲವರು ಒಂದು ವರ್ಷ ಮಾಡಿರ್ತೀರಾ, B.Ed ಅಲ್ಲಿ ಕೆಲವರು ಒಂದು 2 ವರ್ಷ ಮಾಡಿರ್ತೀರಾ. ನೀವು 2 ಸೆಮ್ ಅಥವಾ 4 ಸೆಮ್ ಪಡ್ಕೊಂಡು ಆಗಿರುತ್ತೆ. ನೀವು 4 ಸೆಮ್ ಅಲ್ಲಿ ಪಡೆದ ಅಂಕಗಳು ಡಿವೈಡೆಡ್ ಬೈ ಒಟ್ಟು ನಿಮಗಿರುವಂತಹ ಅಂಕಗಳು. ಯಾಕಂದ್ರೆ ಈಗ ಒಂದೊಂದು ಯೂನಿವರ್ಸಿಟಿಗೆ ಒಂದೊಂದ್ ತರ ಇರುತ್ತೆ. ಈ ರೀತಿ ಅಂಕಗಳಾದಾಗ ಏನಾಗ್ತವೆ, ಅಂಕಗಳು ಮಾಡ್ಕೊಂಡಿದ್ ಆದ್ಮೇಲೆ ಅದಕ್ಕೆ ನೀವೇನ್ ಮಾಡ್ಬೇಕು, ಇಂಟು 100 ಮಾಡ್ಬೇಕು. ಯಾಕೆ ನಾನು ಇದಕ್ಕೆ ನೇರವಾಗಿ ಈ ತರ ಚಿಹ್ನೆ ಒಂದು ಲೆಕ್ಕವನ್ನು ಕೊಟ್ಟಿಲ್ಲ ಅಂತಂದ್ರೆ ಒಂದೊಂದು ಯೂನಿವರ್ಸಿಟಿಲಿ ಒಂದೊಂದು ರೀತಿಯಾಗಿ ಅಂಕಗಳಿರ್ತಾ ಹೋಗ್ತವೆ. ಈಗ 2 ಸೆಮ್, 2 ಅಥವಾ 4 ಸೆಮ್ ಅಲ್ಲಿ ನೀವು ಪಡೆದ ಒಟ್ಟು ಅಂಕಗಳು, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ನಾನು ಒಂದು 2200 ಅಂಕಗಳಾಗಿರ್ತವೆ ಅಂತ ಅನ್ಕೋಣ, ಒಂದು 2400 ಅಂಕಗಳಿಗೆ. ಯಾಕಂದ್ರೆ B.Ed D.Ed ಅಲ್ಲಿ ನಿಮ್ ಸ್ಕೋರ್ ಜಾಸ್ತಿ ಇರುತ್ತೆ, ಅದನ್ನ ನೀವೇನ್ ಮಾಡ್ಬೇಕು, 100ಕ್ಕೆ ಪರಿವರ್ತನೆ ಮಾಡ್ತಾ ಹೋಗ್ಬೇಕು. ನಾನೀಗ ಒಂದೇ ಒಂದು ಎಕ್ಸಾಂಪಲ್ ನ ತೆಗೆದುಕೊಂಡು ನಿಮ್ಮ ಒಂದು ಡಿಗ್ರಿ ಅಂಕಗಳನ್ನ ಹೇಗೆ ಫೈಂಡ್ ಔಟ್ ಮಾಡಬೇಕು ಎನ್ನುವಂಥದ್ದನ್ನ ನಾನು ನಿಮ್ಗೆ ಎಕ್ಸಾಂಪಲ್ಸ್ ನ ಕೊಡ್ತಾ ಹೋಗ್ತೀನಿ. ಸೊ ಒಂದು ನಿಮಿಷ. ಫಾರ್ ಎಕ್ಸಾಂಪಲ್ ಈಗ PSTR ಅವ್ರದ್ದು ಮೊದಲಿಗೆ ಚೆಕ್ ಮಾಡ್ಬೇಡ. ಸೊ PSTR ಅಲ್ಲಿ ಯಾವ್ದೋ ಒಬ್ಬ ಸ್ಪರ್ಧಾರ್ಥಿ ಇದ್ದಾನೆ ಅಂತ ಅನ್ಕೊಳ್ಳೋಣ. ಸೊ ಈ PSTR ಅಲ್ಲಿರುವಂತ ಸ್ಪರ್ಧಾರ್ಥಿಗೆ ಅವರಿಗೆ ಏನ್ ಗೊತ್ತಿಲ್ಲ, ಅವ್ರ ಪರ್ಸೆಂಟೇಜ್ ಗೊತ್ತಿಲ್ಲ. ಸೊ ಮೊದಲಿಂದನೂ ಅವ್ರು ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಈಗ ಏನ್ ಮಾಡ್ಬೇಕು ಅವರು, ಈ PSTR ಅಭ್ಯರ್ಥಿ PSTR ಅಭ್ಯರ್ಥಿಗಳಿಗೆ ನಾನು ಹೇಳ್ತಾ ಇರುವಂತದ್ದು, PSTR ಅಭ್ಯರ್ಥಿ ಏನ್ ಮಾಡ್ಬೇಕು ಅಂತಂದ್ರೆ, ಫಸ್ಟ್ ಅವ್ರಿಗೆ ನಿಮ್ಮ TET ಅಂಕ ನಿಮ್ಮ ಹತ್ರ ಇರುತ್ತೆ. ಸೊ ಅದನ್ನ ಒಂದ್ ಸೈಡ್ ಇಡಿ. ಸೊ ನಿಮ್ಮ TET ಅಂಕಗಳನ್ನ ಇಡಿ. ಫಸ್ಟ್ ನೀವೇನ್ ಮಾಡ್ತಾ ಹೋಗ್ಬೇಕಾಗುತ್ತೆ? ಸೊ ಫಸ್ಟ್ ನೀವು ನಿಮ್ಮ ಒಂದು PUC ಅಂಕಗಳು ಎಷ್ಟಿದಾವೆ ಅನ್ನೋದನ್ನು ನೀವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ PUC ಅಂಕಗಳು ಎಷ್ಟಿದೆ? ಫಾರ್ ಎಕ್ಸಾಂಪಲ್, ನಿಮ್ಮ ಈಗ ನಾನು ರವಿ ಎನ್ನುವಂತ ಒಬ್ಬ ಅಭ್ಯರ್ಥಿ ಅದನ್ನ ನಾನು ಫೈಂಡ್ ಔಟ್ ಮಾಡ್ತಾ ಹೋಗ್ತೀನಿ ಅಂತಂದ್ರೆ, ನೋಡಿ ಇಲ್ಲ ರವಿ ತೆಗೆದುಕೊಂಡಿರುವಂತದ್ದು 520 ಅಂಕಗಳು ತೆಗೆದುಕೊಂಡಿದ್ದಾರೆ. ಓಕೆನಾ? ಇವ್ರು ತಗೊಂಡದ್ದು 520 ಅಂಕ. ಎಷ್ಟಕ್ಕೆ? 600ಕ್ಕೆ. ಅದನ್ನ ಏನ್ ಮಾಡ್ಬೇಕಿದ್ರೆ ಪರ್ಸೆಂಟೇಜ್ ಕಂಡುಹಿಡಬೇಕಾದ್ರೆ ನಾನೇನ್ ಮಾಡ್ತೀನಿ, 0.1001667ನ ಗುಣಿಸ್ಕೊಳ್ತೀನಿ. ಈ ರೀತಿ ನೀವು ಪರ್ಸೆಂಟೇಜ್ ಫೈಂಡ್ ಔಟ್ ಮಾಡ್ಬೋದು. ಸೊ ಫೈಂಡ್ ಔಟ್ ಮಾಡಿದಾದ್ಮೇಲೆ ನಿಮ್ಗೊಂದು ಉತ್ತರ ಬರುತ್ತೆ. ಓಕೆನಾ? ಸೊ ಎಷ್ಟು ಬರುತ್ತೆ? 520. ಒಂದ್ ನಿಮಿಷ, ಇಲ್ಲ ನಾನು ಫೈಂಡ್ ಔಟ್ ಮಾಡ್ತೀನಿ ನಿಮ್ಮ ಮುಂದೆನೆ. 520 ಇಂಟು 0.1667 ಎಷ್ಟು ಬರ್ತಾ ಹೋಗ್ತಾ ಇದೆ ಈಗ ನೀವು ನೋಡ್ತಾ ಹೋಗ್ಬೋದು, 86.68% ಬರ್ತಾ ಇದೆ. ನಾನೊಂದು ಅರೌಂಡ್ 86.684 ಅಂತಾನೆ ಫೈಂಡ್ ಔಟ್ ಮಾಡ್ಕೊಳ್ತೀನಿ. ಸೊ ಒಂದು ನಿಮಿಷ, ಎಷ್ಟು ಪರ್ಸೆಂಟೇಜ್ ಬಂದಿದೆ? 86.64% ಬಂತು. ಎಸ್, ನೆಕ್ಸ್ಟ್ ರವಿ ಏನ್ ಮಾಡ್ತಾ ಇದ್ದಾರೆ, ಅವರ ಡಿ.ಎಡ್ ಅಲ್ಲಿ ಅವರು ಒಟ್ಟಾಗಿ ಎರಡು ಸೆಮ್ ಓದಿದ್ದಾರೆ. ನೋಡಿ, ಅವ್ರು ಒಟ್ಟಾಗಿ ಓದಿರಂತ ಎರಡು ಸೆಮ್. ಎರಡು ಸೆಮ್ ಅಲ್ಲಿ ಅವರು ಒಂದು ಸೆಮ್ ಅಲ್ಲಿ ಒಟ್ಟು ಅವರು 1000 ಅಂಕಗಳಿಗೆ ಎಕ್ಸಾಮ್ ಬರ್ದಿದ್ದಾರೆ ಅಂತ ಅನ್ಕೊಳ್ಳಿ. 1000 ಅಂಕಗಳಿಗೆ ಎಕ್ಸಾಮ್ ಬರ್ದಿದ್ದಾರೆ. ಒಂದು ಸೆಮ್ ಅಲ್ಲಿ 415 ಅಂಕ ತಗೊಂಡಿದ್ದಾರೆ. ಇನ್ನೊಂದು ಸೆಮ್ ಅಲ್ಲಿ ಒಂದು 385 ಅಂಕಗಳು ತಗೊಂಡಿದ್ದಾರೆ ಅಂತ ಅನ್ಕೊಳ್ಳೋಣ. ಸೊ ಇವೆರಡನ್ನ ಏನ್ ಮಾಡ್ಬೇಕು, ನಾನು ಕೂಡ್ಕೋಬೇಕು. ಸೊ ಇವೆರಡು ಎರಡು ಸೆಮ್ ಕೂಡ್ಕೊಂಡಾಗ ಡಿವೈಡೆಡ್ ಬೈ ಒಟ್ಟು ಅಂಕಗಳು ಮಾಡ್ಕೋಬೇಕು. ಒಟ್ಟು ಅಂಕಗಳು ಹೇಗ್ ಮಾಡ್ಬೇಕು ಅನ್ನೋದು ನಾನು ಆಗ್ಲೇ ಫಾರ್ಮದಲ್ಲಿ ಹೇಳಿದೆ. ಈಗ ಇವೆರಡನ್ನೂ ಕೂಡ್ಕೋಬೇಕು. ಇವೆರಡನ್ನೂ ಕೂಡಿದಾಗ ನಂಗೆ ಎಷ್ಟು ಬರುತ್ತೆ? ಇವೆರಡನ್ನೂ ಕೂಡಿದಾಗ ನನಗೆ 5 5 10, 8 1 9 10 ಆಗುತ್ತೆ, ಮತ್ತೆ 800 ಆಗುತ್ತೆ. 800 ಆಯ್ತು. 800 ಡಿವೈಡೆಡ್ ಬೈ 1000 ಇಂಟು 100 ಮಾಡ್ಬೇಕಾಗತ್ತೆ. ಸೊ ನೀವು ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ, ನಾವು ಕ್ಯಾಲ್ಕುಲೇಟರ್ಲೇ ಮಾಡ್ತೀವಿ ಅಂತಂದ್ರೆ ಕ್ಯಾಲ್ಕುಲೇಟರ್ಲೇ ಮಾಡ್ತಾ ಹೋಗಿ. 800 ಡಿವೈಡೆಡ್ ಬೈ 1000, 800 divided by 1000 is equal to into 100ನ ಮಾಡ್ತಾ ಹೋಗಿ. ಸೊ ಇಂಟು 100 ಮಾಡಿದಾಗ ನಿಮ್ಮ ಒಂದು ಪರ್ಸೆಂಟೇಜ್ ಎಷ್ಟು ಬರುತ್ತೆ? 80% ಬರುತ್ತೆ. ಎಸ್, ಈಗ ನಿಮ್ಮ ಒಂದು ಪರ್ಸೆಂಟೇಜ್ ನಿಮಗೆ ಗೊತ್ತಾಯ್ತು. ಸೊ ಎರಡರ ಒಂದು ಪರ್ಸೆಂಟೇಜ್ ಗೊತ್ತಾಯ್ತು. ಸೊ ಇದು 80%, ಇದು 86.64%. ಈಗ ಏನ್ ಬರುತ್ತೆ ಬನ್ನಿ, ಈಗ ನಿಮ್ಮ ಒಂದು ಈ ಕ್ಯಾಲ್ಕುಲೇಟರ್ ಬನ್ನಿ. ಈಗ ಈ ಕ್ಯಾಲ್ಕುಲೇಷನ್ಸ್ ಅಲ್ಲಿ ನೀವೇನ್ ಮಾಡ್ಬೇಕು, ಈಗ ರವಿ ಎನ್ನುವಂತವನ ಕ್ಯಾಲ್ಕುಲೇಷನ್ಸ್ ಏನಾಗುತ್ತೆ, ಅವರು ಟೆಟ್ ಅಲ್ಲಿ ಒಂದು ಎಕ್ಸಾಂಪಲ್ ತಗೋಣ, ಒಂದು ಟೆಟ್ ಅಲ್ಲಿ ಒಂದು 90 ಅಂಕಗಳು ತಗೊಂಡಿದ್ದಾರೆ ಅಂತ ಅನ್ಕೊಳ್ಳೋಣ. ಓಕೆನಾ? ಅವರ ಒಂದು ಸೊ ಡಿಗ್ರಿ ಅಲ್ಲ, ಈಗ ಅವರು PSTR ಆಗ್ತಾ ಇರೋದ್ರಿಂದ ಈಗ PUC. So PUC ಅಲ್ಲಿ ಅವರ ಒಂದು ಪರ್ಸೆಂಟೇಜ್ ಎಷ್ಟು ಬಂದಿತ್ತು? 86 ಪಾಯಿಂಟ್ ಸಮಥಿಂಗ್ ಎಷ್ಟು ಬಂದಿದೆಯಲ್ಲ, 86.64, 86.64% ಬಂದಿದೆ.
86.64 ಜೊತೆಗೆ D.Ed ಅಲ್ಲಿ ಅವ್ರದ್ದು 80% ಬಂದಿದೆ. ಈಗ ಏನ್ ಮಾಡ್ಬೇಕು, ಈ ಅಂಕಗಳನ್ನ ಈ ಜೊತೆ ಗುಣಿಸಿದಾಗ ನಿಮ್ಗೆ ನಿಮ್ಮ ಟೋಟಲ್ ಬ್ಯಾಕಪ್ ಸ್ಕೋರ್ ಸಿಗುತ್ತೆ. ಸೊ ಎಷ್ಟಾಗ್ತಾ ಹೋಗುತ್ತೆ, 90 ಇಂಟು 0.1334 ಮಾಡ್ಬೇಕು. ಸೊ 90 ಅಂಕಗಳು ಅವ್ರು ತಗೊಂಡಂತ ಟೆಟ್ ಅಂಕಗಳು 0.1334. ಈ ರೀತಿ ಮಾಡಿದಾಗ ನಿಮ್ಗೆ ಎಷ್ಟು ಬಂತು, 12 ಅಂಕಗಳು ಬರ್ತವೆ. 12 ಅಂಕಗಳನ್ನ ಅಷ್ಟೇ ಕೌಂಟ್ ಮಾಡ್ಕೊಳ್ಳಿ. ಎಷ್ಟು ಬರ್ತವೆ ನಿಮ್ಮ ಬ್ಯಾಕಪ್ ಸ್ಕೋರು? ನಿಮಗೆ ಬಂದಿರುವಂತದ್ದು 12 ಅಂಕಗಳಷ್ಟೇ. ಓಕೆನಾ? ನೆಕ್ಸ್ಟ್ ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ, 86.64. ಅದಕ್ಕೆ 0.08 ಅನ್ನ ಗುಣಿಸ್ಬೇಕು. 86.64 ಏನಿದೆಯೋ ಅದಕ್ಕೆ ನೀವೇನ್ ಮಾಡ್ಬೇಕು, ಇಂಟು 0.08 ಅನ್ನ ಗುಣಿಸ್ಬೇಕು. ಗುಣಿಸ್ಕೊಂಡಾಗ ನಿಮ್ಗೆ ಎಷ್ಟು ಬರುತ್ತೆ, 6.9312. ಸೊ ಇದು ಬರ್ತಾ ಹೋಗುತ್ತೆ ನಿಮ್ಗೆ 6.9312 ಅಂತ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮ್ಮ D.Ed ಅಲ್ಲಿ ಎಷ್ಟಿದೆ, 80% ಇದೆ. ಸೊ ನೀವು 0.02 ಅಂತ ನೀವು ಫೈಂಡ್ ಔಟ್ ಮಾಡಿದ್ರೆ ಸಾಕು. ಸೊ ನಿಮ್ಮ D.Ed ಅಲ್ಲಿ ಇರುವಂತದ್ದು ಪರ್ಸೆಂಟೇಜ್ 80 ಇಂಟು 0.02. ಸೊ ಈ ರೀತಿ ನೋಡ್ತಾ ಹೋಗಿ. ಸೊ ನಿಮ್ಗೆ ಎಷ್ಟು ಬಂತು, 1.6 ಅಂಕಗಳು ಬಂತು. ಸೊ ಈಗ ಟೋಟಲ್ ಆಗಿ ನಿಮ್ಗೆ ಸೊ 1.6 ಅಂಕಗಳು ಬಂತು. ಸೊ ಈ 1.6 ಅಂಕನ ಇಲ್ಲಿ ಬರಿತೀನಿ. ಇದಿಷ್ಟು ರವಿಯ ಬ್ಯಾಕಪ್ ಸ್ಕೋರ್. ಹಾಗಾದ್ರೆ ಇದು ನಾನು ಏನ್ ಮಾಡ್ತೀನಿ, ಮೂರನ್ನು ಕೂಡ್ಕೊಂಡಾಗ ನನಗೆ ಬರುವಂತಹ ಉತ್ತರ ಏನಾಗಿರುತ್ತೆ, ಸೊ ಸೇಮ್ ಆಲ್ಮೋಸ್ಟ್ ನೋಡಿ, ನಂಗೆ ಇಲ್ಲಿ ಮುಂದೆ ಏನಿಲ್ಲ ಅಂದ್ರೆ ನಾನು ಬಿಂದು 0 0 0, ನೀವು ಎಷ್ಟು ಸೊನ್ನೆ ಬೇಕಾದ್ರೂ ತಗೋಬಹುದು, ತೊಂದರೆ ಇಲ್ಲ. ಸೊ 2 1 0 0 1 3 9 6 15 15 ಇಲ್ಲಿ 5 ಬರಿತೀನಿ, 1 ಬರಿತೀನಿ, 6 7 8 9 10 10. ಸೊ ಇಲ್ಲಿ ಒಂದೆರಡು ಆಗ್ತದೆ, ಎಷ್ಟಾಗ್ತದೆ? ಸೊ ಇವರ ರವಿಯ ಬ್ಯಾಕಪ್ ಸ್ಕೋರ್ ಎಷ್ಟಾಯ್ತು, 20.5312. ಸೊ ಒಳ್ಳೆ ಗುಡ್ ಸ್ಕೋರ್ ಇದು, ಓಕೆನಾ? ಸೊ ಈ ರೀತಿಯಾಗಿ ನೀವೇನ್ ಮಾಡಬೇಕು, ನಿಮ್ಮ PSTR ಅಂಕಗಳನ್ನ ಬ್ಯಾಕಪ್ ಸ್ಕೋರ್ ಅನ್ನ ಕೌಂಟ್ ಮಾಡ್ಕೊಳ್ಳುವಂಥದ್ದು. ಇನ್ನ GPSTR ಅವರು ಹೇಗ್ ಮಾಡ್ಕೊಳ್ಳಿ, ನಮಗೊಂದು ಎಕ್ಸಾಂಪಲ್ ಕೊಡಿ ಅಂತಂದ್ರೆ GPSTR ಅವ್ರು ಏನ್ ಮಾಡ್ತಾ ಹೋಗ್ಬೇಕು ಅನ್ನೋದಾದ್ರೆ, ಸೊ ಇದು PSTR ಅಭ್ಯರ್ಥಿಗಳಿಗೆ. ಈಗ ನಾನು GPSTR ಅಭ್ಯರ್ಥಿಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸೊ GPSTR ಅಭ್ಯರ್ಥಿಗಳು ಏನ್ ಮಾಡ್ತಾ ಹೋಗ್ಬೇಕು, GPSTR ಅಭ್ಯರ್ಥಿಗಳು ನೀವೇನ್ ಮಾಡ್ಬೇಕು, ಯಾಕೆ ನಿಮಗೆ ನೇರವಾಗಿ ಅಂಕಗಳು ಬರೋದು, ನೀವು ಡಿಗ್ರಿ ಮಾಡಿರ್ತೀರಾ, ನಿಮ್ಮ ಒಂದೊಂದು ಡಿಗ್ರಿಯ ಯೂನಿವರ್ಸಿಟಿಯಲ್ಲಿ ಒಂದೊಂದು ರೀತಿಯಾಗಿ ಅಂಕಗಳಿರ್ತವೆ, ಡಿವೈಡ್ ಆಗಿರ್ತವೆ. ಆ ಒಂದು ಕಾರಣದಿಂದ ಡಿಗ್ರಿಯಲ್ಲಿ ಸೊ ನಾನು ಆಗ್ಲೇ ಹೇಳಿದೆ, ನೀವು ಹೇಳಿದ ಅಂಕಗಳು, ನೀವು ಪಡೆದ ಅಂಕಗಳು. ಫಾರ್ ಎಕ್ಸಾಂಪಲ್ ಈಗ ನೀವು ಡಿಗ್ರಿಯಲ್ಲಿ 6 ಸೆಮ್ ಮಾಡಿರ್ತೀರಾ. ಫಾರ್ ಎಕ್ಸಾಂಪಲ್ 6 ಸೆಮ್ ಅಲ್ಲೂ ನೀವು ಒಂದು 400 400 ಅಂಕಗಳಿಗೆ ಅಥವಾ 500 ಅಂಕಗಳು ಪಡ್ಕೊಂಡಿರ್ತೀರ ಅಂತ, 500 ಅಂಕಗಳಿಗೆ ಎಕ್ಸಾಮ್ ಬರ್ದಿರ್ತೀರ ಅನ್ಕೊಳ್ಳಿ. 500 ಅಂಕಗಳಂತಂದ್ರೆ 500 500 ಅಂಕಗಳು 6 ಸೆಮ್ ಅಂದ್ರೆ ಟೋಟಲ್ ಎಷ್ಟಾಗುತ್ತೆ ಹೇಳಿ, 500 ಇಂಟು 6. ಅಥವಾ ನೀವು ಕೂಡ್ಕೊಳ್ಳಿ, ಕೂಡ್ಕೊಂಡಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಒಟ್ಟು ನಿಮ್ಗೆ 3000 ಅಂಕಗಳು ಬರ್ತವೆ. ನೀವು ಬರ್ದಿರೋ ಎಕ್ಸಾಮ್ಸ್ ಎಷ್ಟಿಗೆ 3000 ಅಂಕಗಳನ್ನ ಛೇದದಲ್ಲಿ ಹಾಕೋಬೇಕು.
ಈಗ ನೀವು ಪಡ್ಕೊಂಡಿರೋ ಅಂಕಗಳನ್ನ ನೀವು ಮೇಲ್ಭಾಗದಲ್ಲಿ ಬರಿತಾ ಹೋಗ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಫಸ್ಟ್ ಸೆಮ್ ಅಲ್ಲಿ ನೀವು 500 ಅಂಕಗಳಿಗೆ 400 ಅಂಕ ತಗೊಂಡಿದ್ದೀರಾ, ಸೆಕೆಂಡ್ ಸೆಮ್ ಅಲ್ಲಿ 300 ಅಂಕ ತಗೊಂಡಿದ್ದೀರಾ, ನೆಕ್ಸ್ಟ್ ಸೆಮ್ ಅಲ್ಲಿ 457 ತಗೊಂಡಿದ್ದೀರಾ, ನೆಕ್ಸ್ಟ್ ಸೆಮ್ ಅಲ್ಲಿ 384 ತಗೊಂಡಿದ್ದೀರಾ, ನೆಕ್ಸ್ಟ್ ಸೆಮ್ ಅಲ್ಲಿ 600, ಸಾರಿ 600 ಇಲ್ಲ ಅಲ್ವಾ, ಸೊ ಓಕೆ 420 ತಗೊಂಡಿದ್ದೀರಾ. ಸೊ ನೆಕ್ಸ್ಟ್ ಸೆಮ್ ಅಲ್ಲಿ ಒಂದು 258 ತಗೊಂಡಿದ್ದೀರಾ. ಈ ರೀತಿಯಾಗಿ ಅಂಕಗಳನ್ನ ತಗೊಂಡಿದ್ದೀರಾ. ನೀವೇನ್ ಮಾಡ್ಬೇಕು, ಇಷ್ಟು ಅಂಕವನ್ನ ಕೂಡ್ಕೋಬೇಕು. ಇಷ್ಟು ಅಂಕವನ್ನು ಕೂಡ್ಕೊಂಡಾಗ ನಿಮ್ಗೊಂದು ಉತ್ತರ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ 400, 300, 700, 700, ಸೊ ಇಲ್ಲ ನೇರವಾಗಿ ಇಲ್ಲಿ ಕೂಡ್ಕೊಳ್ತಾ ಹೋಗ್ತೀನಿ. ಸೊ 400, 300, 700 ಆಗುತ್ತೆ. 700, 400, 1100, 1157. ಸೊ ಮೊದಲ ಮೂರು ಸೆಮಿಸ್ಟರ್ ನಿಮ್ಮ ಅಂಕಗಳು 1157. ನೆಕ್ಸ್ಟ್ ಮೂರು ಸೆಮ್ಗಳಲ್ಲಿ ನಿಮ್ದು 300, 400, 700, 700 ಪ್ಲಸ್ 200 900. ಸೊ 900. ಸೊ ಇಲ್ಲಿ ನಾನು ನೇರವಾಗಿ ಕೂಡ್ಕೊಬಿಡ್ತೀನಿ. 384. ಸೊ ಇಲ್ಲೇ ಕೊಡ್ತೀನಿ. ಸೊ ಯಾಕೆ 384, 420, 258. ಸೊ 8 4 12, 8 2 10, 15, 16, 4 7 8 10, 1062. ನೋಡಿ, ನೆಕ್ಸ್ಟ್ ಮೂರು ಸೆಮ್ಮಲ್ಲಿ ನಿಮ್ಗೆ 1062 ಅಂಕ ಬಂದಿದೆ. ಟೋಟಲ್ ಎಷ್ಟಾಯ್ತು? 7 2 9, 5 6 11, ಸೊ 21, ಸೊ 20, ಸೊ 2219. 2219 ಎಷ್ಟು ಅಂಕಗಳಿಗೆ? 3000 ಅಂಕಗಳಿಗೆ. ಅದನ್ನ ನೀವೇನ್ ಮಾಡ್ಬೇಕು, 100ಕ್ಕೆ ಪರಿವರ್ತನೆ ಮಾಡ್ತಾ ಹೋಗ್ಬೇಕು. ಎಸ್, ನಾನು ಇದನ್ನ ಫೈಂಡ್ ಔಟ್ ಮಾಡ್ತೀನಿ ಹೇಗ್ ಮಾಡ್ಬೇಕು ಅನ್ನೋದು ನಾನು ಈಗಾಗಲೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. 2219 ಡಿವೈಡೆಡ್ ಬೈ 3000. ಸೊ 3000 ಅಂತದೇನು ನಿಮ್ಮ ಒಟ್ಟು ಅಂಕಗಳು ಒಂದೊಂದು ಯೂನಿವರ್ಸಿಟಿಗೆ ಒಂದೊಂದು ರೀತಿಯಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನ ನೀವು ಫೈಂಡ್ ಔಟ್ ಮಾಡ್ಕೋಬೇಕಾಗುತ್ತೆ. 2200 ಡಿವೈಡೆಡ್ ಬೈ 3000 ಇಂಟು 100 ಮಾಡ್ಬೇಕು. ಇಂಟು 100 ಮಾಡಿದಾಗ ಸೊ ನಂಗೆ ಎಷ್ಟು ಬಂತು? 73.96 ಬಂತು. 73.96. ಇಷ್ಟನ್ನ ತಗೊಳ್ಳೋಣ. ಇದಿಷ್ಟೇನು 73.96 ಅನ್ನುವಂಥದ್ದು ಒಬ್ಬ ವಿದ್ಯಾರ್ಥಿ, ಒಬ್ಬ ಅಭ್ಯರ್ಥಿ 73.96. ಇದು ಪರ್ಸೆಂಟೇಜ್. ಯಾವ್ದ್ರ ಪರ್ಸೆಂಟೇಜ್? ನಿಮ್ಮ GPA, ನಿಮ್ಮ ಡಿಗ್ರಿ ಅಂಕಗಳ ಪರ್ಸೆಂಟೇಜ್. ಸೊ ನಾನೀಗ ಇನ್ನ ಏನ್ ಬೇಕು ನನಗಿಲ್ಲಿ? ಸೊ ಇದು ನಮಗೆ ಡಿಗ್ರಿ ಪರ್ಸೆಂಟೇಜ್ ಆದ್ರೆ ಡಿಗ್ರಿ ಪರ್ಸೆಂಟೇಜ್ ಈಗ ನೋಡಿ, ಇದು ಒಂದೊಂದು ಅಂಕಗಳಿಗೂ ಒಂದೊಂದು ಯೂನಿವರ್ಸಿಟಿಗೂ ಚೇಂಜ್ ಆಗುತ್ತೆ, ಸ್ವಲ್ಪ ಗಮನ ಇರಲಿ. ನೆಕ್ಸ್ಟ್ ನೀವು B.Ed count ಮಾಡ್ಕೋಬೇಕು. ಸೊ B.Ed count ಮಾಡ್ಬೇಕು. ಸಾಮಾನ್ಯವಾಗಿ B.Ed ನೀವು 4 ಸೆಮ್ ಓದಿರ್ತೀರಾ. ಫಾರ್ ಎಕ್ಸಾಂಪಲ್ 4 ಸೆಮ್ ಅಲ್ಲಿ ನೀವು 600 600 ಅಂಕಗಳಿಗೆ ಏನಾದ್ರು ಪಡ್ಕೊಂಡಿದ್ದೀರಾ ಅಂದ್ರೆ ಇನ್ನು 2400 ಅಂಕಗಳಾಗಿರುತ್ತೆ. ನೀವು ಆ 2400 ಅಂಕಗಳಿಗೆ ಫಾರ್ ಎಕ್ಸಾಂಪಲ್ ಏನಾದ್ರೂ ನೀವು ಚೆನ್ನಾಗಿ ತುಂಬಾ ಉತ್ತಮವಾಗಿ ಓದಿ ಒಂದು 2000 ಅಂಕಗಳನ್ನು ನೀವು ಪಡ್ಕೊಂಡಿದ್ರೆ 4 ಸೆಮ್ ಅಲ್ಲಿ ಕೂಡ್ಕೊಂಡಾಗ ಅದನ್ನ ನೀವೇನ್ ಮಾಡ್ಬೇಕು, 100ನ್ನ 100ಕ್ಕೆ ಕನ್ವರ್ಟ್ ಮಾಡ್ತಾ ಹೋಗ್ಬೇಕು. ಸೊ ನಮ್ಗೆ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಬರ್ತಾ ಹೋಗುತ್ತೆ? 2000. ಸೊ ಒಂದ್ ನಿಮಿಷ, ಮತ್ತೆ ಕ್ಯಾಲ್ಕುಲೇಟ್ ಮಾಡ್ತೀನಿ. ಸೊ 2000 ಡಿವೈಡೆಡ್ ಬೈ 2400, ಸಾರಿ 2400 ಇಂಟು 2400 ಇಂಟು 100ಕ್ಕೆ ಪರಿವರ್ತನೆ ಮಾಡ್ಕೋ. ಪರ್ಸೆಂಟೇಜ್ ಅಲ್ವಾ, ಪರ್ಸೆಂಟೇಜ್ ಮೀನ್ಸ್ 100ಕ್ಕೆ ಇಂತಿಷ್ಟು ಅಂತ. ಸೊ 83% ಬಂತು ನಿಮಗೆ. ಸೊ ನಿಮ್ಮ ಒಂದು ಬಿ ಎಡ್ ನಿಮಗೆ 83% ಕೊಟ್ಟಿದೆ ಅಂತ ಅನ್ಕೊಳ್ಳೋಣ. 83 ಸಮಥಿಂಗ್ ಎಷ್ಟಿದೆ, 83, ಸೊ 83% ಅಂತ ಇಟ್ಕೊಳ್ಳೋಣ. ಈಗ ಏನ್ ಮಾಡೋಣ, ಈಗ ನೀವು ಮತ್ತೆ ಇದೇ ಕ್ಯಾಲ್ಕುಲೇಟರ್ ಬರ್ಬೇಕು. ಫಾರ್ ಎಕ್ಸಾಂಪಲ್ ಈಗ ನೀವೀಗ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ, ಈಗ ಈ ಅಂಕಗಳನ್ನ ಬಿಡಿ, ಇದು PSTR ಆಯ್ತು. ಈಗ GPSTR ಪಡ್ಕೊಂಡಿರುವಂತ ಒಬ್ಬ ಅಭ್ಯರ್ಥಿ, ಸೊ ಈಗ ಒಂದು ಯಾವ್ದಾದ್ರು ಸಮಾಜ ವಿಜ್ಞಾನ ಅಥವಾ ಗಣಿತ ಒಬ್ಬ ಅಭ್ಯರ್ಥಿ ಅಂತ ತಗೊಳ್ಳೋಣ. ಈ ಅಭ್ಯರ್ಥಿ ಅವರ ಒಂದು TET ಅಲ್ಲಿ ಒಟ್ಟಾಗಿ ಅವರು 100 ಅಂಕಗಳನ್ನು ತಗೊಂಡಿದ್ದಾರೆ TETಗೆ, ಓಕೆನಾ. ಅವರ ಡಿಗ್ರಿ ಪರ್ಸೆಂಟೇಜ್ ಎಷ್ಟಿದೆ ಅಂತಂದ್ರೆ ನೀವು ಈಗ ತಾನೇ ಫೈಂಡ್ ಔಟ್ ಮಾಡಿದ್ವಿ, ಡಿಗ್ರಿ ಪರ್ಸೆಂಟೇಜ್ ಎಷ್ಟಿದೆ ಅವ್ರದ್ದು, 73.96% ಇದೆ, 73.96% ಇದೆ. ನೀವು ಡಿ ಎಡ್ ಅಥವಾ B Ed, so D Ed B Ed, so ಎಲ್ಲ ನಿಮ್ಮ ಎಜುಕೇಶನ್ಗೆ ಏನು ಸಂಬಂಧಿಸಿರುವ ನಿಮ್ಮ ಒಂದು ಟೀಚಿಂಗ್ ಎಜುಕೇಶನ್ಗೆ ಸಂಬಂಧಪಟ್ಟಿರುವಂತದ್ದು 83% ಇದೆ. ಸೊ ಇಲ್ಲಿ ಬಿ ಎಡ್ ಅಲ್ಲ, ಸೊ ಇಲ್ಲಿ ಬಿ ಎಡ್ ಬರೋದಿಲ್ಲ, ಇಲ್ಲಿ ಡಿ ಎಡ್ ಬರೋದಿಲ್ಲ, ಬಿ ಎಡ್ ಬರುತ್ತೆ ಇಲ್ಲಿ ಇವ್ರಿಗೆ ಬಿ ಎಡ್. ಸೊ ಇಲ್ಲಿ PUC ಬರೋದಿಲ್ಲ, ಇವ್ರಿಗೆ ಡಿಗ್ರಿನೇ ಬರುತ್ತೆ. ಈಗ ಏನ್ ಮಾಡ್ಬೇಕು, ಇದಕ್ಕೆ ನೀವು ಫೈಂಡ್ ಔಟ್ ಮಾಡ್ತಾ ಹೋಗ್ಬೇಕು. ಸೊ ಈ ಒಂದು ಅಂಕಗಳಿಗೆ ಈಗ, ಸೊ ಈಗ ಫಾರ್ ಎಕ್ಸಾಂಪಲ್ ಇವರ ಅಂಕಗಳನ್ನು ನೀವೇನ್ ಮಾಡ್ತಾ ಹೋಗ್ಬೇಕು, ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ತಾ ಹೋದ್ರೆ ನಿಮ್ಮ ಒಂದು ಬ್ಯಾಕಪ್ ಸ್ಕೋರ್ ಬರ್ತಾ ಹೋಗುತ್ತೆ. ಎಸ್, ಇದನ್ನ ನೀವು ನೇರವಾಗಿ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡು ನೋಡ್ಬೋದು. ನಾನು ಜಸ್ಟ್ ಇದಕ್ಕೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ಬಿಡ್ತೀನಿ. ಈಗ 100 ಅಂಕಗಳು ತಗೊಂಡಿದ್ದಾರೆ, 100 ಅಂಕಗಳಿಗೆ ಇಂಟು 0.114 ಮಾಡಬೇಕು. 100 ಅಂಕ ಇಂಟು 0.1334 ಫೈಂಡ್ ಔಟ್ ಮಾಡಿ. ಸೊ ನಿಮ್ಗೆ ಎಷ್ಟು ಬರುತ್ತೆ, 13.34 ಅಂಕಗಳು ಬಂತು. ಸೊ ಇದು ನಿಮ್ಮ ಟೆಟ್ಟಿಂದ ಬಂದಿರೋದು ನಿಮ್ಮ ಅಂಕಗಳು ನಿಮಗೆ 13.1334. ಸೊ ನಮ್ಗೆ ಎಷ್ಟು ಬಂತು, 13.34 ಅಂಕಗಳು ಬಂತು. ನೆಕ್ಸ್ಟ್ ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ, 73.9696. ಸೊ ಇದನ್ನ 0.008ಕ್ಕೆ ನೀವು ಮಲ್ಟಿಪ್ಲಿಕೇಶನ್ ಮಾಡಬೇಕಾಗುತ್ತೆ. 73.96, 73.96 ಇಂಟು 0.08 ಎಷ್ಟು ಬರುತ್ತೆ, 5.9168 ಬರ್ತಾ ಇದೆ. 5.91 ಅಂತ ನಾನು ತಗೊಳ್ತೀನಿ, ಸಾಕು ನನಗೆ. ಸೊ 5.91 ಅಂತ ತಗೊಳ್ಳೋಣ, 5.91 ತಗೊಳ್ಳೋಣ. ನೆಕ್ಸ್ಟ್ ಈಗ ಪರ್ಸೆಂಟೇಜು 83% ಇರೋದ್ರಿಂದ ಸೊ 83% ನಾನು ಏನ್ ಮಾಡ್ತೀನಿ, ಮತ್ತೆ ಇಂಟು 0.03 ಮಾಡ್ಬೇಕು, 02 ಮಾಡ್ಬೇಕಾಗುತ್ತೆ. 83 ಇಂಟು 0.02 ನಾನು ಮಾಡಿದಾಗ ನಂಗೆ ಎಷ್ಟು ಬರುತ್ತೆ ಆನ್ಸರು, 1.66 ಅಂಕಗಳು ಬರ್ತಾ ಹೋಗುತ್ತೆ. 1.66 ಅಂಕಗಳು ಬರ್ತಾ ಹೋಗುತ್ತೆ. ಎಸ್, ಇವಾಗ ಇದು ನೀವು ಟೋಟಲ್ ಮಾಡ್ಕೊಟ್ರೆ, ಇದು ನಿಮ್ಮ TET ಇಂದ ಬಂದಿರುವಂಥದ್ದು, ಇದು ನಿಮ್ಮ ಒಂದು ಡಿಗ್ರಿಯಿಂದ ಬಂದಿರುತ್ತದೆ, ಇದು ನಿಮ್ಮ ಒಂದು ಬಿ ಎಡ್ ಇಂದ ಬಂದಿರುತ್ತದೆ. ಸೊ ಟೋಟಲ್ ಮಾಡಿದಾಗ 6 1 4 1 5 5 6 11 ಇಲ್ಲಿ ಬರ್ಕೊಳ್ತೀನಿ. ಸೊ 3 1 4, 4 6 10, 10 9 19. ಸೊ ಬಿಂದು 5 6 7 8 9 10. ಸೊ ಇಲ್ಲಿ ಒಂದು ಬರ್ಕೊಡಿ. ಸೊ ಎಷ್ಟಾಯ್ತು? 20.91. ಸೊ ಈ ರೀತಿಯಾಗಿ ನಿಮ್ಮ ಒಂದು ಆ ಒಂದು GPSTRಗೆ ಅಂಕಗಳನ್ನ ಕೌಂಟ್ ಮಾಡುವಂಥದ್ದು. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಹೇಗೆ ಕೌಂಟ್ ಮಾಡಬೇಕು ಇದೊಂದನ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ ಸಾಕು. ಯಾವುದಕ್ಕೆ ಇದೊಂದನ್ನು ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಂಡು ನೀವು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನೀವು ಕೌಂಟ್ ಮಾಡ್ಕೊಳ್ತಾ ಹೋಗ್ಬೋದು. ಹೇಗೆ ನೀವು BSTR backup score ಅನ್ನ ಲೆಕ್ಕಾಚಾರ ಮಾಡುವಂಥದ್ದು ಎನ್ನುವಂಥದ್ದು. ನೀವು ಹೇಗೆ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಕೋಬೇಕು, ಪರ್ಸೆಂಟೇಜ್ ಇಂದ ಹೇಗೆ ನೀವು ಬ್ಯಾಕಪ್ ಸ್ಕೋರ್ಗೆ ಕನ್ವರ್ಟ್ ಮಾಡ್ಕೊಳ್ತಾ ಹೋಗ್ಬೇಕು ಅನ್ನೋದನ್ನ ನಾನು ಸಂಪೂರ್ಣವಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಇದಾಗಿತ್ತು ಇಂದಿನ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ಜಸ್ಟ್ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ, ಜೊತೆಗೆ ನಿಮ್ಮ ಹೆಚ್ಚು ಜನ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ತಾ ಹೋಗಿ. ನೀವು ಸುಲಭವಾಗಿ ಈಗ ನಿಮ್ಮ ಬ್ಯಾಕಪ್ ಸ್ಕೋರ್ ಅನ್ನ ತುಂಬಾ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ತಾ ಹೋಗ್ಬೋದು. ನೀವು ಅಲ್ಲಿ ನೋಡಿದ್ರಲ್ಲ, ಸೊ ಇದೇ ಒಂದು ಫಾರ್ಮುಲಾನ ನಾವು ಬಳಸಿದ್ದು 0.1334, 0.08, 0.02. ಇಲ್ಲಿ ಒಟ್ಟಾಗಿ ನೀವೇನು ಅದೆಲ್ಲ ಕೂಡ್ಕೊಳ್ತೀರಾ, ಅದು ನಿಮ್ಮ ಜಾಬ್ಗೆ ಕೌಂಟ್ ಆಗುವಂತ ಅಂಕಗಳಾಗ್ತಾ ಹೋಗ್ತವೆ. ಓಕೆ ಸ್ನೇಹಿತರೆ, ಮುಂದಿನ ಒಂದು ಸೆಷನ್ ಅಲ್ಲಿ, ಮುಂದಿನ ಒಂದು ವಿಡಿಯೋಗಳಲ್ಲಿ ನಾನು ನಿಮಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ PSH GPSH ನ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಅಥವಾ ನಮ್ಮ ಮುಂದಿನ ತರಗತಿಗಳು ಸಹ ನಾವು PSH GPST ಸಂಬಂಧಿಸಿದ ತರಗತಿಗಳು ಮಾಡ್ತಾ ಇದ್ವಿ. ಸೊ ನಿಮಗೆ ಆ ತರಗತಿಗಳು ಕೇಳಬೇಕು ಅಂತ ಸೊ ನೀವು ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.